Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೊದಲನೇದಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ ಹಾಗೂ ಎಲ್ಲ ಆಡಿಯನ್ಸ್ಗೆ ನನ್ನ ನಮಸ್ಕಾರಗಳು. ಕರಿಕಾಡ ಫೆಬ್ರವರಿ ಆರನೇ ತಾರೀಕು ನಿಮ್ಮೆಲ್ಲರ ಮುಂದೆ ತೆರೆ ಕಾಣ್ತಾ ಇದೆ. ದಯವಿಟ್ಟು ನಿಮ್ಮ ಆಶೀರ್ವಾದ ಇಡೀ ತಂಡಕ್ಕಿರಬೇಕು, ನಮ್ಮ ಸಿನಿಮಾ ಮೇಲಿರಬೇಕು. ಶ್ರಮ ಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡ್ತಿರುವಂತಹ ಈ ತಂಡಕ್ಕೆ ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಈ ಸಿನಿಮಾದಲ್ಲಿ ನನ್ನ ಮೂರು ಹಾಡುಗಳು ಹಾಗೂ ಬ್ಯಾಕ್ಗ್ರೌಂಡ್ ಸ್ಕೋರ್ ನನ್ನ ಈ ಸಿನಿಮಾಗಿದೆ. ಆ, ಇನ್ನು ನಾಲ್ಕು ಹಾಡುಗಳು ಬಹಳ ಅದ್ಭುತವಾಗಿ ಅತಿಶಯ್ ಜೈನ್ ಆ, ಮಾಡಿದ್ದಾರೆ. ಸೊ ಎಲ್ಲ ಎಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರಲಿ. ಆ್ಯಂಡ್ ಈ ಸಿನಿಮಾಗೆ ನನ್ನ ಪ್ರೊಡ್ಯೂಸರು ಹಾಗೂ ನನ್ನ ನಾಯಕ ನಟರು ಬಹಳ ಸಪೋರ್ಟಿವ್ ಆಗಿ, ಏಕೆ ಅಂತಂದ್ರೆ ನಾವು ಕೇಳಿದಂತಹ ಸಿಂಗರ್ಸ್ ಇದಕ್ಕೆ ಬಹಳ ಅದ್ಭುತವಾಗಿರುವಂತಹ ಎಲ್ಲ ಲ್ಯಾಂಗ್ವೇಜ್ನ ಸಿಂಗರ್ಸ್ಗಳು ಕೂಡ ಹಾಡಿದ್ದಾರೆ. ಇವಾಗ ನೀವು ಆ ಇದು ಮಹೇಶ್ ಬಾಬುದ ಒಂದು ಕುರ್ಚಿ ಮರ್ತಬೇಟಿ ಅದು ಬಂತಲ್ಲ ಸಾಂಗ್, ಆ ಸಿನಿಮಾದ ಫಿಮೇಲ್ ಸಿಂಗರು ಸಾಹಿತಿ ಅಂತ ಅವರು, ಆಮೇಲೆ ಐಶ್ವರ್ಯ ರಂಗರಾಜನ್ ಅವರು ಹಾಡಿದ್ದಾರೆ, ಆಮೇಲೆ ನಕಾಶ್ ಅಜೀಜ್ ಅವರು ಹಾಡಿದ್ದಾರೆ. ಸುಮಾರು ದೊಡ್ಡ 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 ಸಿಂಗರ್ಸ್ ನಾವು ಕೇಳಿದಕ್ಕೇನು ಇಲ್ಲ ಅನ್ನದೆ ಬಹಳನೇ ಒಂದು ನನಗೊಂದು ಫ್ರೀಡಮ್ ಕೊಟ್ಟು ಬಹಳ ಅದ್ಭುತವಾಗಿರುವಂತಹ ಹಾಡುಗಾರಗಳನ್ನ ಹಾಡ್ಸಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ಋಣಿಯಾಗಿರ್ತೀನಿ. ಆ್ಯಂಡ್ ಇದಕ್ಕೆ ಕನ್ನಡದ ಹಾಡಿಗೆ ನನ್ನ ಗುರುಗಳಾದಂಥ ಡಾಕ್ಟರ್ ವಿ ನಾಗೇಂದ್ರ ಪ್ರಸಾದ್ ರವರು ಲಿರಿಕ್ಸ್ ಬರೆದಿರೋದು ನನಗೆ ಬಹಳ ಒಂದು ಆ, ಆಶೀರ್ವಾದ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಯ್ತಾ ಸಾಂಗು?
Yes.
ಸ್ವಲ್ಪ ಒಂದ್ ಜೋರಾಗಿ ಸೌಂಡ್ ಬರ್ಲಿ. ಯಾರಾದ್ರೂ ರತುನಿ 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 ಹಾಡ್ತೀರಾ ಪ್ಲೀಸ್ ನನ್ನ ಜೊತೆ? Hook line at least. Three two one go.
ರತುನಿ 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 ಕನ್ಯಾ ರಾಶಿ
ನೀ ಕನ್ಯಾ ರಾಶಿ ರಮಣಿ.
ನೀ ಕನ್ಯಾ ರಾಶಿ.
ಎಲ್ಲರಿಗೂ ಎನರ್ಜಿ ಇಲ್ಲ ಅಂತ ಗೊತ್ತು, ಆದ್ರೆ ದಯವಿಟ್ಟು ಒನ್ ಮೋರ್ ಟೈಮ್.
आगे क्या है? ಕನ್ಯಾ ರಾಮಣಿ.
ರತುನಿ ರತುನಿ ರತುನಿ
ರತ್ನಿ ರತ್ನಿ
ನೀ ಕನ್ಯಾ ರಾಶಿ ರಮಣಿ.
ನೀ ಕನ್ಯಾ ರಾಶಿ ರಮಣಿ.
Thank you so much. ನಿಮ್ಮ ಆಶೀರ್ವಾದ ಬೇಕು. Thank you so much, thank you so much. Jai Shriram.
Sir, ಸಿಂಗರ್ಸ್ಗಿನ್ನ ಭವಿಷ್ಯ ಇದೆ ಅಂತ ಗೊತ್ತಾಯ್ತು. ಅವರೆಲ್ಲ ಅದ್ಭುತವಾಗಿ ಹಾಡಿದ್ರೆ ಸಿಂಗರ್ಸ್ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡುವಂಥ ಟೆನ್ಷನ್ ಇನ್ನೂ ಬಂದಿಲ್ಲ.